ಪ್ರಿಯ ವೀಕ್ಷಕರೇ, ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಸಿಎಂ ಗುರು ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ನ್ಯೂಸ್ ಚಾನೆಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವೋ ಅವರು ಈ ಕ್ಷಣವೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಇವತ್ತಿನ ಸುದ್ದಿ ಏನು ಅಂತ ನೋಡೋಣ ಬನ್ನಿ. ಇಪ್ಪತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರೆ ಇದು ಕುರುಬರ ಜಾತ್ರೆ. ಹಾಲು ಮತಸ್ಥರಾದ ಕುರುಬ ಜನಾಂಗವು ಭಾರತದ ಮೂಲ ಜನಾಂಗಗಳಲ್ಲಿ ಒಂದಾಗಿದ್ದು, ಅದು ತನ್ನದೇ ಆದ ಪ್ರಾಚೀನ ಧಾರ್ಮಿಕ ಪರಂಪರೆಗಳನ್ನು ಹೊಂದಿದೆ. ಧಾರ್ಮಿಕವಾಗಿ ಕುರುಬರು ಶೈವ ಪರಂಪರೆಯವರು, ಸಾಮಾಜಿಕವಾಗಿ ವೀರ ಪರಂಪರೆಯವರು ಆಗಿದ್ದಾರೆ. ಕುರುಬರ ಮೂಲ ಪುರುಷರ ಬಗ್ಗೆ ಒಂದು ದಂತಕಥೆ ಹೀಗಿದೆ. ಭೂಲೋಕದಲ್ಲಿ ಶಿವ ಎತ್ತು ಕೋಣದ ಗಳೆಹೂಡಿ ಬೇಸತ್ತು ಮಲಗಿದಾಗ ಶಿವನ ಜಡೆಯಲ್ಲಿ ಸ್ವೇದ ಬಿಂದುಗಳಿಂದ ನಾನಾ ತರದ ಕುರಿಗಳು ಹುಟ್ಟಲು ಪಾರ್ವತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಭೂಮಿಗೆ ಬಿಡುತ್ತಾಳೆ. ಅವುಗಳನ್ನು ಕಾಯಲು ತನ್ನ ಮೊಲೆ ಹಾಲನ್ನು ಮಣ್ಣಿನಲ್ಲಿ ಕಲಸಿ ಮಣ್ಣಿನ ಗಂಡು ಹೆಣ್ಣು ಗೊಂಬೆಯನ್ನು ಮಾಡುತ್ತಾಳೆ. ಅವರೇ ಮುದ್ದಪ್ಪ ಮುದ್ದವ್ವೆ. ಈ ದಂಪತಿಗಳ ಮಗ ಆದಿಗೊಂಡ. ಈ ಆದಿಗೊಂಡನಿಗೆ ಆರು ಜನ ಗಂಡು ಮಕ್ಕಳು: ಅಮರಗೊಂಡ, ಶಿವಗೊಂಡ, ಬೀರುಗೊಂಡ, ಮಾರುಗೊಂಡ, ಮುದ್ದುಗೊಂಡ, ಪದ್ಮಗೊಂಡ. ಹೀಗೆ ಇವರ ಕುಲದೈವ ಬೀರಪ್ಪನಾಗಿದ್ದರೂ ಇವರು ಮೈಲಾರಲಿಂಗ, ಮಾಳಿಂಗರಾಯ, ಹುಲ್ಲಪ್ಪ, ಚಂದಪ್ಪ, ಸೋಮೇಶ್ವರ, ಚಿಂಚಲ್ಲಿ ಮಾಯವ್ವ ಮೊದಲಾದ ದೈವಗಳನ್ನು ಮನದೇವರೆಂದು ತಿಳಿದು ಪೂಜಿಸುತ್ತಾರೆ. ಹಾಗೆ ಜಾತ್ರೆಗಳನ್ನು ಮಾಡುತ್ತಾರೆ. ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಿಂದ ದಿನಾಂಕ ಇಪ್ಪತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದವರೆಗೆ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ತಾಳಿಕಟ್ಟೆ ಗ್ರಾಮದ ದಕ್ಷಿಣ ದಿಕ್ಕಿನಲ್ಲಿರುವ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಅಥವಾ ಶ್ರೀ ಹಳ್ಳದ ಜಂಗಮ್ಮ ಅಥವಾ ಹಳ್ಳದ ಬೀರಲಿಂಗೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆಯಲಿರುವ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ತೋಪು ಜಾತ್ರಾ ಮಹೋತ್ಸವ ಇದಾಗಿರುತ್ತದೆ. ಏನಿದು ತೋಪು ಜಾತ್ರಾ ಮಹೋತ್ಸವ ಅಂದರೆ, ಶ್ರೀಮಂತರು ಬಡವರು ಯಾರೂ ಮೇಲಲ್ಲ ಯಾರೂ ಕೀಳಲ್ಲ ಎಂದು ಎಲ್ಲರೂ ಸೇರಿ ಒಂದೇ ರೀತಿಯಲ್ಲಿ ಗುಡಿಸಲನ್ನ, ಕೃತಕ ಗುಡಿಸಲುಗಳನ್ನ ಕಟ್ಟಿಕೊಂಡು ಒಂದು ವಾರ ಅಲ್ಲೇ ಇದ್ದು ಜಾತ್ರೆಯನ್ನ ನಡೆಸುವುದು ಇಲ್ಲಿಯ ವಿಶೇಷವಾಗಿದೆ.
ಬನ್ನಿ, ಹಾಗಿದ್ದರೆ ಈ ಜಾತ್ರೆಯ ಕಾರ್ಯಕ್ರಮ ಹೇಗಿರುತ್ತೆ ನೋಡೋಣ. ಶ್ರೀ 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 ಈಶ್ವರಾನಂದಪುರಿ ಮಹಾಸ್ವಾಮಿಗಳು, ಶ್ರೀಮದ್ ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರ ಸಿಂಹಾಸನ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರುಪೀಠ ಶಾಖಮಠ ಕನಕಧಾಮ ಹೊಸದುರ್ಗ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಗ್ರಾಮದ ಕುಲ ಗುರುಗಳಾದ ವೇದಮೂರ್ತಿ ಶ್ರೀ ರೇವಣ್ಣಯ್ಯ ಒಡೆಯರ್, ವೇದಮೂರ್ತಿ ಶ್ರೀ ಗುರಯ್ಯ ಒಡೆಯರ್, ವೇದಮೂರ್ತಿ ಶ್ರೀ ಓಂಕಾರಯ್ಯ ಒಡೆಯರ್, ಶ್ರೀ ಜಯಪ್ಪ ದಳವಾಯಪ್ಪ ಸ್ವಾಮಿಗಳು ಇವರುಗಳ ಉಪಸ್ಥಿತಿಯಲ್ಲಿ ನಡೆಯಲಿರುವ ಧಾರ್ಮಿಕ ಕಾರ್ಯಕ್ರಮಗಳು ಹೀಗಿರುತ್ತೆ. ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಸಲ್ಲುವ ಹಸ್ತ ನಕ್ಷತ್ರದಲ್ಲಿ ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿ, ಶ್ರೀ ಸಿದ್ದರಾಮೇಶ್ವರ ಸ್ವಾಮಿ ಸೊಲ್ಲಾಪುರ, ಶ್ರೀ ಬೀರಲಿಂಗೇಶ್ವರ ಸ್ವಾಮಿ, ಶ್ರೀ ದಳವಾಯಪ್ಪ ಸ್ವಾಮಿ, ತಾಳಿಕಟ್ಟದ ಶ್ರೀ ಕರಿಯಮ್ಮ ದೇವಿ, ಗ್ರಾಮ ದೇವತೆ ಶ್ರೀ ಕರಿಯಮ್ಮ ದೇವಿ, ಶ್ರೀ ಗುಳ್ಳಮ್ಮ ದೇವಿಯವರೊಂದಿಗೆ ಗೂಡೆಯನ್ನು ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವಾಲಯದಿಂದ ವಿವಿಧ ಕಲಾ ತಂಡ ಹಾಗೂ ವಾದ್ಯಗೋಷ್ಠಿಗಳೊಂದಿಗೆ ಹೊರಟು ತೋಪು ಜಾತ್ರೆ ನಡೆಯುವ ಶ್ರೀ ಹಳ್ಳದ ಜಂಗಮ ದೇವಾಲಯ ತಲುಪಿದ ನಂತರ ತಮ್ಮ ತಮ್ಮ ನೂತನ ಬಿಡಾರಗಳಿಗೆ ಅಥವಾ ಅವರು ನಿರ್ಮಿಸಿರುವ ಚಾಟಿಗೆ ಹೋಗುವುದು. ಸಂಜೆ ಐದು ಗಂಟೆಗೆ ಶ್ರೀ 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 ಈಶ್ವರಾನಂದಪುರಿ ಮಹಾಸ್ವಾಮಿಗಳಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸುವುದು. ಹಾಗೆ ದಿನಾಂಕ ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರ ಏಳೂರು ಗುಡಕಟ್ಟಿಗೆ ಸೇರಿದ ಶಿವನಿ, ಹನುವನಹಳ್ಳಿ, ಸೊಲ್ಲಾಪುರ, ಮುಗಳಿ, ಗಡಿಹಳ್ಳಿ, ಕಲ್ಲಾಪುರ, ಹೊಸೂರು ಈ ಗ್ರಾಮಗಳ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವರುಗಳನ್ನು ವಿವಿಧ ವಾದ್ಯಗೋಷ್ಠಿಗಳೊಂದಿಗೆ ಕರೆತಂದು ಶ್ರೀ ಹಳ್ಳದ ಜಂಗಮ ದೇವಾಲಯದ ಆವರಣದಲ್ಲಿ ಏಳೂರು ಕಟ್ಟೆಯ ಮೇಲೆ ಸ್ಥಾಪಿಸುವುದು ಮತ್ತು ಸಂಜೆ ಐದು ಗಂಟೆಯಿಂದ ಮೀಸಲು ಅಳೆಯಲು ಪ್ರಾರಂಭಿಸಲಾಗುವುದು. ಹಾಗೆ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ತಾಳಿಕಟ್ಟೆ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಗೆ ವಿವಿಧ ಒಕ್ಕಲುಗಳಿಂದ ಮೀಸಲು ಸೇವೆ ಕಾರ್ಯಕ್ರಮ ಮುಂದುವರಿಯುವುದು. ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಬುಧವಾರ ಮೀಸಲು ಸೇವಾ ಕಾರ್ಯಕ್ರಮವನ್ನು ಪೂರ್ಣಗೊಳಿಸುವುದು. ಹಾಗೆ ದಿನಾಂಕ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಗುರುವಾರ ವಿವಿಧ ಒಕ್ಕಲುಗಳ ಆಸಕ್ತ ಭಕ್ತರಿಗೆ ಕುಲಗುರುಗಳಿಂದ ಈರರು ಮತ್ತು ಪೂಜಾರಿ ಇವರುಗಳಿಗೆ ಪಟ್ಟದೀಕ್ಷೆ ನೀಡುವುದು. ಅದೇ ರೀತಿ ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ದೇವರುಗಳಿಗೆ ಉಯ್ಯಾಲೆ ಸೇವೆ, ಎಲ್ಲ ದೇವರುಗಳೊಂದಿಗೆ ಗಂಗೆ ತಂದು ಓಕಳಿ ಸೇವೆ ನಡೆಸುವುದು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಾಮೂಹಿಕ ವಿವಾಹ ಇರುತ್ತದೆ.
ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರ ಹಲ್ಲುಮರಿ ಪವಾಡ ತಾಳಿಕಟ್ಟೆ ಉತ್ತರ ದಿಕ್ಕಿನಲ್ಲಿರುವ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವಾಲಯದ ಬಳಿ ನಡೆಸಲಾಗುವುದು. ತದನಂತರ ಈ ರೂಟ ಕಾರ್ಯಕ್ರಮ ಇರುತ್ತದೆ. ದಿನಾಂಕ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಏಳೂರು ದೇವರುಗಳಿಗೆ ಮೀಸಲು ಕೊಟ್ಟು ಬೀಳ್ಕೊಡುವುದು. ಇದು ಕೊನೆಯ ದಿನವಾಗಿರುತ್ತದೆ. ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಗುಡಿಗೌಡರುಗಳು, ಮಾಜಿ ಗುಡಿಗೌಡರುಗಳು, ಆಡಳಿತ ಮಂಡಳಿ ಸದಸ್ಯರುಗಳು, ಸಾವಿರದವರು ಇರುತ್ತಾರೆ. ಹಾಗೂ ವಿಶೇಷ ಸೂಚನೆ ಒಂದು ಕೊಟ್ಟಿದ್ದಾರೆ. ಆ ವಿಶೇಷ ಸೂಚನೆ ಏನು ಅಂದ್ರೆ, ಮೀಸಲು ಒಳ ಒಕ್ಕಲು ಗೂಡೆ ಒಂದಕ್ಕೆ ಗುರುಗಳಿಗೆ ಒಂದು ಸೇರು ಅಕ್ಕಿ ಹಾಗೂ ಐವತ್ತು ರೂಪಾಯಿ, ದೇವಸ್ಥಾನಕ್ಕೆ ಹತ್ತು ಸೇರು ಅಕ್ಕಿ ಮೂರು ಸಾವಿರದ ನೂರ ಒಂದು ರೂಪಾಯಿಗಳು ಇರುತ್ತೆ. ಹೊರ ಒಕ್ಕಲು ಗೂಡೆ ಒಂದಕ್ಕೆ ಗುರುಗಳಿಗೆ ಎರಡು ಸೇರು ಅಕ್ಕಿ ನೂರು ರೂಪಾಯಿ ಹಾಗೂ ದೇವಸ್ಥಾನಕ್ಕೆ ಇಪ್ಪತ್ತು ಸೇರು ಅಕ್ಕಿ ಐದು ಸಾವಿರದ ಇನ್ನೂರ ಒಂದು ರೂಪಾಯಿ ಇರುತ್ತದೆ. ತೋಪು ಜಾತ್ರೆಯಲ್ಲಿ ಪಾಳೆಯನ್ನು ಕಡ್ಡಾಯವಾಗಿ ಹಾಕಿ ಮೀಸಲು ಅಳೆಯುವುದು. ಮೇಲ್ಕಂಡ ಮೀಸಲು ಹಣದಲ್ಲಿ ಒಳ ಒಕ್ಕಲುದವರು ಮೂರು ಸಾವಿರ ರೂಪಾಯಿ ಮತ್ತು ಹೊರ ಒಕ್ಕಲದವರು ಐದು ಸಾವಿರ ರೂಪಾಯಿಗಳನ್ನು ದೇವಾಲಯದ ಕಾರ್ಯಗಳಿಗೆ ಮುಂಗಡವಾಗಿ ತಂದು ಕೊಟ್ಟು ರಶೀದಿ ಪಡೆದು ಜಾತ್ರೆಯಲ್ಲಿ ಮೀಸಲು ಅಳೆಯುವಾಗ ರಶೀದಿ ತೋರಿಸಿ ಮೀಸಲು ಜೊತೆ ಒಳ ಒಕ್ಕಲು ನೂರ ಐವತ್ತೊಂದು ರು ಮತ್ತು ಹೊರ ಒಕ್ಕಲು ಇನ್ನೂರ ಐವತ್ತೊಂದು ರು ಜಮಾ ಮಾಡುವುದು. ಹಾಗೆ ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಬುಧವಾರ ರಾತ್ರಿ ಹತ್ತು ಗಂಟೆಗೆ ಶ್ರೀ ವಿಘ್ನೇಶ್ವರ ಕಲಾ ಸಂಘದ ವತಿಯಿಂದ ಅಣ್ಣನ ಅರಮನೆ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಸೊನ್ನೆ ಆರು ಒಂಬತ್ತು ಏಳು ಐದು, ಒಂಬತ್ತು ಎಂಟು ನಾಲ್ಕು ಒಂದು ಐದು ಎಂಟು ನಾಲ್ಕು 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 ಒಂಬತ್ತು, ಎಂಟು ಏಳು ಒಂಬತ್ತು ಎರಡು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಆರು, ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ನಾಲ್ಕು ಏಳು ಏಳು ಐದು ಮೂರು ಈ ನಂಬರಿಗೆ ಕರೆ ಮಾಡಿ ನಿಮಗೆ ಯಾವುದೇ ರೀತಿಯ ಅನುಮಾನವಿದ್ದರೂ ಬಗೆಹರಿಸಿಕೊಳ್ಳಿ. ತಾಳಿಕಟ್ಟೆ ಗ್ರಾಮಕ್ಕೆ ಹತ್ತಿರವಾದ ಊರುಗಳು ರಾಮಗಿರಿ, ಚನ್ನಗಿರಿ, ಮಲ್ಲಾಡಿಹಳ್ಳಿ, ಹೊಳಲ್ಕೆರೆ, ಹೊಸದುರ್ಗ, ಅಜ್ಜಂಪುರ. ಇಲ್ಲಿಂದ ಬಸ್ಸಿನ ಸೇವೆಗಳು ಇರುತ್ತೆ. ಹಾಗೆ ತಾಳಿಕಟ್ಟೆಯಿಂದ ಸುಮಾರು ಮೂರು ಕಿಲೋಮೀಟರ್ ರಾಮಗಿರಿ ಇಲ್ಲಿ ರೈಲು ನಿಲ್ದಾಣವಿದ್ದು ರೈಲಿನ ವ್ಯವಸ್ಥೆ ಇರುತ್ತದೆ. ಇದನ್ನ ಬಳಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು, ಬಂಧು ಬಳಗದವರು, ನೆಂಟರಿಷ್ಟರು ಎಲ್ಲರೂ ಬಂದು ಜಾತ್ರೆಯನ್ನ ನಡೆಸಬೇಕಾಗಿ ವಿನಂತಿ ಆಡಳಿತ ಮಂಡಳಿ. ಈ ಜಾತ್ರಾ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸರ್ವರಿಗೂ ಆದರದ ಸುಸ್ವಾಗತವನ್ನ ಕೋರುತ್ತಾ ಇವತ್ತಿನ ಸುದ್ದಿಯನ್ನ ಇಲ್ಲಿಗೆ ಮುಗಿಸೋಣ.